Hi friends, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ?
ಚೆನ್ನಾಗಿದ್ದೇವೆ.
ನಾ ಹೇಳ್ತೀನಿ ಹಾಯ್ ಮಾಡೋಕು ಆತಾ, ಇದು ನಾ ಮಾತಾಡೋದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಎಲ್ಲರೂ ರೆಡಿ ಇದ್ದಾರೆ. ಮಕ್ಕಳ ಸೈನ್ಯ ಆಲ್ರೆಡಿ ರೆಡಿ ಇದೆ. ಎಲ್ಲ ಹಾಯ್ ಮಾಡಿ, ಚಿಂಟು ಹಾಯ್ ಮಾಡಿ. <laughs> ನೋಡಿ ಎಲ್ಲ ಹಾಯ್ ಮಾಡ್ತಾ ಇದ್ದಾರೆ. ಜನ್ಯ, ಬೆನೀಶಾ, ಜ ನಿಹಾಲ್, ಮಂಥನ್, ಜತೀನ್ ಎಲ್ಲ ರೆಡಿ ಇದ್ದಾರೆ. ನಾವು ಮೇಲೆ ನಮ್ಮ ಮನೆಯವರ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ, ಮೇಲೆ ದೊಡ್ಡಪ್ಪನ ಮನೆಗೆ. ಹಾಗಾಗಿ ಅಲ್ಲಿ ಹೋಗಬೇಕು. ಹಾಗೆ ಈ ವಿಡಿಯೋನ ಒಂದು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಒಂದು ರೂಟೀನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು subscrib ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ರೂಟೀನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಓಕೆ. ಹಾಗೆ ಇಲ್ಲಿ ಮಕ್ಕಳು ಅಂದರೆ ನಾವು ಮೇಲೆ ಮಾವನವ್ರ ಮನೆಗೆ, ದೊಡ್ಡ ಮಾವನವ್ರ ಮನೆಗೆ ಹೊರಟಿದ್ದೀವಿ. ಅದಕ್ಕಿಂತ ಮುಂಚೆ ಮಕ್ಕಳು ನೋಡಿ ಯಾವ್ಯಾವ ಪೊಸಿಷನಲ್ಲಿ ಇದ್ದರು, ಇವರೆಲ್ಲರನ್ನೂ ರೆಡಿ ಮಾಡಿಕೊಂಡು ಹೊರಡಬೇಕಿತ್ತು ನಾನು. ಹಾಗೆ ದೇವಾಂಶ್ ಅಳ್ತಾ ಇದ್ದ, ಅವನನ್ನು ಬಿಟ್ಬಿಟ್ಟು ಹೋದೆ, ಅವನನ್ನು ಕರ್ಕೊಂಡಿಲ್ಲ ನಾನು. ಹಾಗೆ ನೋಡಿ ಇಲ್ಲಿಬ್ಬರು ಟಿ ವಿ ಮುಂದೆನೇ ಇರ್ತಾರೆ ಯಾವಾಗ ನೋಡಿದ್ರು. ಏನಾದರೂ ಒಂದು ಸ್ನ್ಯಾಕ್ಸ್ ಹಾಕಿ ಕೊಟ್ಟರೆ ತಿಂತಾ ಟಿ ವಿ ಮುಂದೆ ಕೂತ್ಕೊಂಡಿರ್ತಾರೆ. ಹಾಗೆ ದೇವಾಂಶ ಸ್ವಲ್ಪ ಏನೋ ಸ್ವಲ್ಪ ಅಳ್ತಾ ಇದ್ದ, ಫ್ರಿಜ್ಜಲ್ಲಿರೋದು ಏನೋ ಒಂದು ಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಅದಕ್ಕೆ ಅವನು ತುಂಬ ಚಿಕ್ಕವನಲ್ಲ, ಹಾಗಾಗಿ ಅವನನ್ನು ಕರ್ಕೊಂಡಿಲ್ಲ. ಮತ್ತೆ ಬಾಕಿ ಐದು ಜನರನ್ನ ಕರ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್ ಹೇಗೆ ಹೋಗ್ತಾ ಇದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಆಗಿ ಕ್ಯೂ ನೋಡಿ ಅಲ್ಲಿ ತನಕ ಇದೆ. ಹೋಗೋದು ಅಂದರೆ ಜನ್ಯ ಚಿಂಟುನ ಕೈ ಹಿಡ್ಕೊ. ಇಲ್ಲಿ ನಡೆಯೋಕ್ಕಾಗಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ, ತುಂಬ ಕಲ್ಲುಗಳು, ಕಲ್ಲೆಲ್ಲ ಜಾಸ್ತಿ. ಹಾಗಾಗಿ ಮತ್ತೆ ಸ್ವಲ್ಪ ಹಾವೆಲ್ಲ ಜಾಸ್ತಿ ಇರುತ್ತೆ, ಕಾಡು ಪ್ರದೇಶ ಅಲ್ವಾ, ಹಾಗಾಗಿ ಸ್ವಲ್ಪ ಭಯನೂ ಆಗುತ್ತೆ. ಅದಕ್ಕೆ ಮಧ್ಯೆ ಮಧ್ಯೆ ಮಾತ್ರ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಮುಂದೆ ಹೋದಾಗೆ ಎಲ್ಲ ಸ್ವಲ್ಪ ಕಾಡು ಜಾಸ್ತಿ ಥರ ಇರುತ್ತೆ, ಹಾಗಾಗಿ ಅಲ್ಲಿ ವಿಡಿಯೋ ಮಾಡಲ್ಲ. ಇಲ್ಲೆಲ್ಲ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ನೀವು ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮ್ ನನ್ನ ವಿಡಿಯೋದಲ್ಲಿ ಇಲ್ಲೆಲ್ಲ ಪ್ಲೇಸ್ ಎಲ್ಲ ತೋರಿಸಿದ್ದೆ ನಾನು. ರಬ್ಬರ್, ಹಾಗೆ ಬೇರೆ ಗೇರ್ ಮರ ಎಲ್ಲ ಇನ್ನು ಗೇರ್ ಬೀಜ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಅಲ್ಲಿ ಮೇಲೆ ಎಲ್ಲ ಇದೆ ತುಂಬ. ಇಲ್ಲೆಲ್ಲ ನೋಡ್ತಿರ್ಬೋದು ಗೇರ್ ಬೀಜ ಎಲ್ಲ ಸ್ಟಾರ್ಟ್ ಆಗಿದೆ ಇವಾಗ. ಹಾಗೆ ನೋಡಿ ರೋಡು ಹೋಗಬೇಕು, ತೋರಿಸ್ತೀನಿ ಫುಲ್ ರುಟೀನು. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ. ಒಳ್ಳೆ ಒಂದು ಹಳ್ಳಿ ವಾತಾವರಣವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇಲ್ಲಿ ನೋಡ್ತಾ ಇರ್ಬೋದು, ಚಿನ್ನು ಮುಂದೆ ಹೋಗಿ ಮೊಬೈಲ್ ತಗೊಂಡು ಹೋಗಿ ನಿಂತ್ಕೊಂಡಿದ್ದಾನೆ ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕೆಂದರೆ ನಾನು ಎಲ್ರದ್ದು ವಿಡಿಯೋ ಮಾಡ್ತೀನಿ, ನನ್ನ ವಿಡಿಯೋ ಯಾರು ಮಾಡ್ತಾರೆ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಚಿನ್ನು ಅಮ್ಮ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಓಡಿ ಹೋಗಿ ನಿಂತ್ಕೊಂಡು ನಮ್ದೆಲ್ರದ್ದು ವಿಡಿಯೋ ಮಾಡ್ತಾ ಇದ್ದಾನೆ. ಇಲ್ಲಿ ನಡೆಯೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಇವಾಗ ಚಿಂಟುನ ನಾನು ಎತ್ಕೊಂಡೆ. ಇನ್ನು ಮುಂದೆ ಹೋಗಬೇಕು, ಇನ್ನೂ ಸ್ವಲ್ಪ ದೂರ ಇದೆ. ಬೊಬ್ಬೋಟ ಹಾಂ ಬೊಬ್ಬ. ಹಾಗೆ ನಾವು ನಮ್ಮ ದೊಡ್ಡ ಮಾವನವ್ರ ಮನೆಗೆ ಬಂದಿದ್ದೀವಿ. ಇಲ್ಲಿ ಚಿಂಟು ನ ಹಸುವನ್ನು ನೋಡಿ ಬೊಬ್ಬ ಬೊಬ್ಬ ಅಂತ ಹೇಳಿ ತುಂಬ ಖುಷಿ ಪಡ್ತಾ ಇದ್ದಾನೆ. ಹಾಗೆ ಅವ್ರ ಮಕ್ಕಳು ಕೂಡ ಸ್ಕೂಲ್ ಬಿಟ್ಟು ಇವಾಗ ತಾನೇ ಬರ್ತಾ ಇದ್ರು. ಮತ್ತು ಅಕ್ಕನವರು ಇಬ್ರದ್ದು ಏನೋ ಕೆಲಸ, ತುಂಬ ಕೆಲಸ ಇರುತ್ತೆ ಇಲ್ಲಿ ಮನೆಯೊಳಗೆ ಕೂತ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಹಸು ಇದೆ ಮನೆಯಲ್ಲಿ ಅಂದರೆ ಮತ್ತೆ ಕೇಳೋದೇ ಬೇಡ. ಅದಕ್ಕೆ ತಿನ್ನೋಕ್ಕೆ ಹಾಳೆ ಕಡ್ಡಿ ಆಗಿರ್ಬೋದು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಹಾಗೆ ಮಕ್ಕಳು ಇಲ್ಲಿ ಬಂದು ತುಂಬ ಖುಷಿ ಆಯಿತು. ಅಕ್ಷು ಮತ್ತು ಚಿರು ಕೂಡ ಆವಾಗ ತಾನೇ ಸ್ಕೂಲ್ ಬಿಟ್ಟು ಬಂದರು. ಇವರಿಗೆ ಆಟ ಆಡೋಕ್ಕೆ ತುಂಬ ಖುಷಿ ಆಯಿತು. ನಾವು ಅವರು ಬಂದಿರಲ್ಲ ಅಂತ ಅಂದ್ಕೊಳ್ತಾ ಬಂದಿದ್ವಿ. ಶನಿವಾರ ಆಗಿರೋದ್ರಿಂದ ಅವರು ಕೂಡ ಬಂದರು. ಹಾಗಾಗಿ ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ ಚಿಂಟುಗಂತೂ ಫುಲ್ ಖುಷಿನೋ ಖುಷಿ. ಎಲ್ಲ ಅಕ್ಕನವರು ಅಣ್ಣನವರು ಎಲ್ಲರೂ ಇದ್ದಾರಲ್ಲ, ಹಾಗಾಗಿ ತುಂಬಾ ಖುಷಿ ಆಗ್ತಿದೆ. ಹಾಗೆ ಇಲ್ಲಿ ಚಿನ್ನು ಚಿಂಟು ಜತ್ತುದು ಏನೋ ಆಟ ಆಗ್ತಾ ಇದೆ. ಅವನು ಚಿನ್ನುಗೆ ಏನೋ ಒಂದು ಬೇಕು, ಅದು ಜತ್ತು ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ದಾನೆ. ಹಾಗೆ ಇವನು ಅಕ್ಷು ಅವನು ಸ್ವಲ್ಪ ಏನೋ ಆರಾಮಿಲ್ಲ ಅಂತ ಹೇಳ್ತಾ ಇದ್ರು. ಮತ್ತು ನಾವು ಅಲ್ಲಿಂದ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಅಲ್ಲಿ ಮಕ್ಕಳೆಲ್ಲ ಆಟ ಆಡಿಕೊಂಡ್ರು. ಮತ್ತು ಅಕ್ಕನವರು ಸ್ವಲ್ಪ ಕೆಲಸದಲ್ಲೆಲ್ಲ ಇದ್ದರು, ಭಾವ ಏನೋ ಕೆಲಸದಲ್ಲಿದ್ದರು. ಮತ್ತು ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ದೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಚಿನ್ನು ಹತ್ರ ಮಾಡು ಅಂದೆ, ಬಟ್ ಅವನು ಫುಲ್ ಬ್ಯುಸಿಯಾಗಿದ್ದ ಆಟ ಆಡೋದ್ರಲ್ಲಿ. ಹಾಗಾಗಿ ನಾವು ಸ್ವಲ್ಪ ಆ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಮಕ್ಕಳೆಲ್ಲ ಆಟ ಆಡಿದರು. ಮತ್ತು ನಾವು ಹೊರಟ್ವಿ. ನೋಡಿ ಫ್ರೆಂಡ್ಸ್, ನಾವು ಅಲ್ಲಿಂದ ಬಂದ್ವಿ. ಅವ್ರ ಮಾವನವ್ರ ಮನೆಯಿಂದ ಬಂದಮೇಲೆ ಇದು ಸಂಜೆ ತೆಗೆದಿರುವಂತಹ ವಿಡಿಯೋ. ಯಾವ ಥರ ಆಟ ಆಡ್ತಾ ಇದ್ದಾರೆ ನೋಡಿ. ಜನ್ಯ ಒಳಗಡೆ ಟಿ ವಿ ನೋಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ರಜೆ ಸಿಗೋದು ವಾರದಲ್ಲಿ ಒಂದೇ ದಿನ ಅಲ್ವಾ, ಹಾಗಾಗಿ ಮಿಸ್ ಮಾಡ್ಕೊಳ್ಳಲ್ಲ ಅವಳು, ಟಿ ವಿ ನೋಡೋದ್ರಲ್ಲೇ ಇರ್ತಾಳೆ. ಮತ್ತು ಇಲ್ಲಿ ನೋಡಿ ಜತಿನ್, ನಿಹಾಲ್, ಮಂಥನ್, ಜನ್ನಿ, ಬೆನಿಶಾ, ಹಾಗೆ ಯಾನ್ವಿಕಾ, ದೇವಾಂಶ್ ಎಲ್ಲರೂ ಆಟ ಆಡ್ತಾ ಇದ್ದಾರೆ, ಅಂಗಳದಲ್ಲಿ ಆಟ ಆಡ್ತಾ ಇದ್ದಾರೆ. ಮಕ್ಕಳು ನೋಡಿ ಫ್ರೆಂಡ್ಸ್, ಅವರಿಗೆ ಏನು ಕಲ್ಮಶ ಅನ್ನೋದು ಇರಲ್ಲ. ಅವರು ಒಂದು ಹೇಗೆ ಒಂದು ಜೊತೆಗೆ ಸಿಕ್ಕಾಗ ಹೊಡೆದಾಡ್ಕೊಳ್ತಾರೆ, ಪೆಟ್ಟು ಮಾಡ್ಕೊಳ್ತಾರೆ, ಮತ್ತು ಒಂದು ಐದು ನಿಮಿಷದಲ್ಲಿ ಸರಿಯಾಗ್ತಾರೆ ಅವರವರೇ. ನಾವು ಅವರನ್ನು ನೋಡಿ ಖುಷಿ ಪಡಬೇಕು ಅಲ್ವಾ? ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ನೋಡಿ, ಅವರೆಲ್ಲರೂ ಜೊತೆಗೆ ಸಿಕ್ಕಾಗ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಹಾಗೆ ಇಲ್ಲಿ ದೇವಾಂಶ್ ನೋಡ್ತಾ ಇರ್ಬೋದು, ಬೆಂಗಳೂರಿನಲ್ಲಿ ಅವನು ಬೆಳೆದಿದ್ದು, ಬಟ್ ಇಲ್ಲಿಗೆ ಬಂದ ಮೇಲೆ ಪಕ್ಕಾ ಹಳ್ಳಿಕಾರ ಆಗ್ಬಿಟ್ಟಿದ್ದಾನೆ ಇವಾಗ. ನಮ್ಮ ಚಿಂಟುನಂತೂ ಕೇಳೋದೇ ಬೇಡ, ಅವನು ಸಿಕ್ಕಿದ್ದೇ ಚಾನ್ಸು ಅಂತ ಹೇಳಿಬಿಟ್ಟು ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಅಷ್ಟೊಂದು ಖುಷಿಯಾಗ್ಬಿಟ್ಟಿದೆ ಅವನಿಗೆ. ಹಾಗೆ ಇಲ್ಲಿ ಯಾನ್ವಿಕನ್ನ ನೋಡಿ ಫ್ರೆಂಡ್ಸ್, ಅವಳು ಒಂದು ಹೂವಿದು ಮೊಗ್ಗು ಇದೆ ಅಲ್ಲಿ, ದಾಸವಾಳ ಹೂವಿನ ಮೊಗ್ಗು ಇದೆ, ನಾಳೆ ಅರಳುವಂಥ ಹೂವು. ಅದನ್ನು ಕುಯ್ಬೇಕು, ಕಿತ್ಕೊಂಡು ಬರಬೇಕು ಅಂತ ಹೇಳಿ ಶತ ಪ್ರಯತ್ನ ಮಾಡ್ತಾ ಇದ್ದಾಳೆ. ಅವಳಿಗೆ ಆಗ್ತಾ ಇಲ್ಲ. ಇವಾಗಷ್ಟೇ ಅವಳಿಗೆ ಒಂದು ಒಂದೂವರೆ ವರ್ಷ ಆಗಿರ್ಬೋದಷ್ಟೇ. ತುಂಬಾ ಕಷ್ಟಪಡ್ತಾ ಇದ್ದಾಳೆ ಅದನ್ನು ಕುಯ್ಬೇಕು ಅಂತ ಹೇಳಿಬಿಟ್ಟು. ಮೇಲ್ಗಡೆ ಹೋದ್ಲು, ಅದು ಸಿಕ್ಕಿಲ್ಲ. ಆಮೇಲೆ ಕೆಳಗಡೆ ಹೋದ್ಲು, ಅಲ್ಲಿಯೂ ಸಿಕ್ಕಿಲ್ಲ. ಇವಾಗ ಚಿನ್ನು ಮತ್ತೆ ಹೋಗಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾ ಇದ್ದಾನೆ. ಬಂದ್ಲು ಬಂದ್ಲು ನೋಡಿ, ಇಲ್ಲಿ ಕೂತ್ಕೊಳ್ತಾಳೆ ಇವಾಗ. ನಾನೇನು ಕಮ್ಮಿ ಅಂತ ಹೇಳಿ ಅವಳು ಕೂಡ ಸ್ಟಾರ್ಟ್ ಮಾಡಿದ್ದಾಳೆ. ಹಾಗೆ ದೇವಾಂಶ್ ಕೂಡ ತುಂಬ ಖುಷಿಯಾಗಿದ್ದಾನೆ. ಅದು ಮಕ್ಕಳ ಹಾಗೆ ನಾವು ಕೇರಳದಲ್ಲಿರುವಾಗ ಕೂಡ ಹಾಗೆ ಚಿಂಟು ಮತ್ತು ಚಿನ್ನು ತುಂಬ ಏನೋ ಒಂಥರ ನಾವು ಅವ್ರನ್ನ ಕಟ್ ಹಾಕ್ಬಿಟ್ಟಿದ್ದೀವಿ ಅನ್ನೋ ಥರ ಇರ್ತಾರೆ. ಅಳೋದು, ಗಲಾಟೆ ಮಾಡ್ತಾ ಇರೋದು, ಬ ಇಬ್ಬರು ಪೆಟ್ಟು ಮಾಡ್ಕೊಳ್ಳೋದು ಆ ಥರ. ಬಟ್ ಇಲ್ಲಿ ನೋಡಿ ಅವರಿಗೆ ಅದೆಲ್ಲ ಏನೂ ಇಲ್ಲ, ಪೆಟ್ಟು ಮಾಡ್ಕೊಳ್ಳೋದು ಅದು ಏನೂ ನೆನಪಿಗೆ ಬರ್ತಾ ಇಲ್ಲ, ಅಷ್ಟೊಂದು ಮಣ್ಣಲ್ಲಿ ಆಟ ಆಡ್ತಾ ಇದ್ದಾರೆ. ದೇವಾಂಶ್ ಕೂಡ ಹಾಗೆ ತುಂಬಾ ಖುಷಿಯಾಗಿ ಆಗ್ತಾ ಆಗಿದ್ದ. ಅವನು ನೋಡಿ ನನಗೆ ಖುಷಿ ಆಯಿತು, ಇವನು ಇಷ್ಟು ಚೆನ್ನಾಗಿ ಈ ಥರ ಎಲ್ಲರ ಜೊತೆ ಮಿಂಗಲ್ ಆಗಿ ಆಟ ಆಡ್ತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಮತ್ತು ದೇ ನಮ್ಮ ಯಾನ್ವಿಕ ಇದ್ದಾಳಲ್ಲ, ಚಿಕ್ಕವಳು ಅವಳು, ನಮ್ಮ ಮನೆಯಲ್ಲಿ ಚಿಕ್ಕ ಮೊಮ್ಮಗಳು ಇವಾಗ. ಅವಳು ಕಾಲಲ್ಲಿ ನೀವು ಚಪ್ಪಲ್ ನೋಡ್ತಾ ಇರ್ಬೋದು, ಅವಳು ರಾತ್ರಿ ಮಲ್ಗೋವಾಗ ಕೂಡ ಆ ಚಪ್ಪಲನ್ನು ಹಾಕ್ಕೊಂಡೇ ಇದ್ಲು. <laughs> ಬೆಳಿಗ್ಗೆ ಮತ್ತೆ ನಿದ್ದೆ ಬಂದಮೇಲೆ ಅವಳ ಅಮ್ಮ ತೆಗೆದಿಟ್ಟಿದ್ದು, ಆಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ಹಾಕ್ಕೊಂಡಿದ್ದಾಳೆ. ನಮ್ಮ ಅತ್ತೆ ನೋಡ್ತಾ ಇದ್ದಾರೆ ಇಲ್ಲಿ, ದೇವಾಂಶಿಗೆ ಸೈಕಲ್ ಬೇಕು, ಚಿನ್ನು ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ನಮ್ಮ ಅತ್ತೆ ಹೋಗಿ ಕೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಜತಿನ್ನು ಸಿಕ್ಕಾಪಟ್ಟೆ ತಲೆ ಹರಟೆ ಅವನು, ನಮ್ಮ ಮನೆಯಲ್ಲಿ ತಲೆ ಹರಟೆ ನಂಬರ್ ಒನ್ ಅಂದರೆ ಅವನೇ. ಅಕ್ಕಂಗೆ ಏನೋ ತಲೆಗೆ ಹೊಡೆದೋಗಿದ್ದು, ಜುಟ್ಟು ಎಳೆಯೋದು ಏನೋ ಒಂದು ಮಾಡಿ ಹೋಗಿದ್ದಾನೆ. ಅದಕ್ಕೆ ಬೆನೀಶ್ ಅವನನ್ನು ಹಿಡಿಬೇಕು ಅಂತ ನೋಡ್ತಾ ಇದ್ದಾಳೆ, ಬಟ್ ಆಗ್ತಾ ಇಲ್ಲ, ಅವನು ಸಿಗಲ್ಲ ಹಾಗೆಲ್ಲ ಕೈಗೆ. ದೇವಾಂಶಿಗೆ ಅಣ್ಣನವರ ಆಟ ನೋಡಿ ತುಂಬ ಖುಷಿ ಆಗ್ತಿದೆ. ಎಲ್ಲ ಹೊಸದಲ್ಲ ಅವನಿಗೂ ಹಾಗೆ, ನಮ್ಮ ಚಿಂಟುಗೂ ಹಾಗೆ. ನೋಡಿ ನೀವೆಲ್ಲ ಏನಾದರೂ ಮಾಡ್ಕೊಳ್ಳಿ, ನನ್ನಷ್ಟಕ್ಕೆ ನಾನು ಮಣ್ಣಲ್ಲಿ ಆಟ ಆಡ್ತೀನಿ ಅಂತ ಹೆಂಗೆ ಕುತ್ಕೊಂಡಿದ್ದಾನೆ ನೋಡಿ ಚಿಂಟು. ಏನೋ ಆಟ, ಇಡೀ ಮೈಯೆಲ್ಲ ಮಣ್ಣು ಮಾಡಿಕೊಂಡು ಅಷ್ಟೊಂದು ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಅವನ ಪ್ರಪಂಚದಲ್ಲೇ ಅವನು ಮುಳುಗೋಗ್ಬಿಟ್ಟಿದ್ದಾನೆ.
ಅಷ್ಟೊಂದು ಖುಷಿಯಾಗುತ್ತೆ ಮಕ್ಕಳನ್ನ ಮಕ್ಕಳ ಆಟ ಆಡುವಾಗ. ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ನಮ್ಮ ಅತ್ತೆ ಸ್ವಲ್ಪ ನೋಡ್ಕೊಳ್ತಾ ಇದ್ರು ಎಲ್ಲರನ್ನೂ ಜೊತೆಗೆ. ಹಾಗೆ ನೋಡಿ ಇವಳು ಯಾನ್ವಿಕಾ ಹೆಂಗೆ ನೋಡ್ತಾ ಇದ್ದಾಳೆ ಅಂತ ಹೇಳಿ. <laughs> ಇವತ್ತಿನ ಒಂದು ಮಕ್ಕಳ ಆಟವನ್ನು ನಿಮ್ಮ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಒಂದು ಫುಲ್ ಒಂದು ನಾನು ಮಧ್ಯಾಹ್ನದ ನಂತರ ಏನೆಲ್ಲ ಮಾಡಿದ್ವಿ ನಾವು ಅದೆಲ್ಲವನ್ನು ಒಂದು ವಿಡಿಯೋ ಮುಖಾಂತರ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ subscrib ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ subscrib ಮಾಡಿಕೊಂಡು ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.